ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ಅರೆಕ್ಷಣ ನಿದ್ದೆಗೆ ಜಾರಿ ಬಿಟ್ಟರೆ ಜವರಾಯ ಹೊಂಚು ಹಾಕಿ ಪ್ರಾಣದ ಜೊತೆ ಈ ಭೂಮಿ ಮೇಲೆ ನಿಮ್ಮ ಅಸ್ತಿತ್ವ ಇದೆಯೋ ಇಲ್ವೋ ಅನ್ನೋದನ್ನು ಕೂಡ ಉಳಿಸದಂತೆ ಪರಲೋಕಕ್ಕೆ ಹೊತ್ಕೊಂಡು ಹೋಗಿಬಿಡ್ತಾನೆ. ಇದಕ್ಕೆ ಸಾಕ್ಷಿಯಾಗಿ ನಿಂತಿರೋದು ಅರ್ಜುನ ಲಾರಿ ಡ್ರೈವರ್. ಆತ ಇನ್ನು ಬದುಕಿದ್ದಾನ ಇಲ್ವಾ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿ ಉಳಿದು ಬಿಟ್ಟಿದೆ. ಆದರೆ ಲಾರಿ ಡ್ರೈವರ್ಗಳ ಕಷ್ಟ ಹೇಗಿರುತ್ತೆ ನೋಡಿ. ಈಗ ಸದ್ಯ ಲಭ್ಯವಾಗಿರೋ CCTV ಫೂಟೇಜ್ಗಳ ಆಧಾರದ ಮೇಲೆ, ಜೊತೆಗೆ ಈ ಗುಡ್ಡ ಕುಸಿತದ ಪ್ರಕರಣಕ್ಕೂ ಮುನ್ನ ಆತ ಸಾಗಿ ಬಂದ ದಾರಿ, ಜೊತೆಗೆ ಸ್ವಲ್ಪ ನಿದ್ದೆಗೆ ಜಾರಿ ಬಿಟ್ಟಿದ್ದಕ್ಕೆ ಎಂತಹ ಪ್ರಮಾದ ಈಗ ಆಗು ಹೋಗ್ಬಿಡ್ತಲ್ಲ ಅನ್ನೋದಕ್ಕೆ ಸಾಕ್ಷಿಯಾಗಿ ನಿಂತಿರೋದು. ಅದರ ಇಂಟ್ರೆಸ್ಟಿಂಗ್ ವಿಷಯಗಳನ್ನು ನಾನು ಹಂಚಿಕೊಳ್ಳೇಬೇಕು. ಅವರ ಲಾರಿ ಡ್ರೈವರ್ಗಳ ನಿದ್ದೆ ಇಲ್ಲದ ರಾತ್ರಿಗಳು, ಅವರು ಎಲ್ಲಿ ಊಟ ಮಾಡ್ತಾರೆ, ಎಲ್ಲಿ ಎದ್ದು ಹೇಳ್ತಾರೆ, ಸ್ವಲ್ಪ ಯಾಮಾರಿದ್ರೂ ಈ ಜವರಾಯ ಆತನನ್ನು ಎತ್ಕೊಂಡು ಹೋಗಿ ಅವನ ಅಸ್ತಿತ್ವವನ್ನು ಕೂಡ ಸಿಗದಂತೆ ಮಾಡಿಬಿಟ್ಟಿದ್ದಾನಲ್ಲ. ಇನ್ನೂ ಕೂಡ ಮಿಲಿಟರಿ ಪಡೆಗಳು ಜೊತೆಗೆ ಇಸ್ರೋ ಸಹಾಯವನ್ನು ಪಡೆದಿದ್ದಾಯಿತು. ಜೊತೆಗೆ ಅಲ್ಲಿ ಪ್ರತಿನಿತ್ಯ ಹಗಲು ರಾತ್ರಿ ಎನ್ನದೇ ಕೆಲಸ ಮಾಡ್ತಾ ಇರೋದು ಎಲ್ಲವೂ ಕೂಡ ಪರಿಶ್ರಮ ನಮ್ಮ ಕಣ್ಣಿಗೆ ಕಾಣಸಿಗ್ತಾ ಇದೆ. ಆದರೆ ಅರ್ಜುನನ ಕಿಂಚಿತ್ತೂ ಆತ ಬದುಕಿದ್ದಾನೋ ಸತ್ತಿದ್ದಾನೋ ಅನ್ನೋದರ ಮಾಹಿತಿಯೂ ಕೂಡ ಸಿಗದೇ ಇರೋದು. ನಿಮಗೆ ಗೊತ್ತಿರೋ ಹಾಗೆ ಈಗ ನಾನು ದೃಶ್ಯಗಳಲ್ಲಿ ಆ ವೈಟ್ ಭಾರತ್ ಬೆಂಜ್ ಲಾರಿಯನ್ನು ತೋರಿಸ್ತಾ ಇದ್ದೀನಿ. ಅದರ ಎತ್ತರ, ಅದರ ವೆಯ್ಟ್ ಎಲ್ಲವೂ ನಿಮಗೆ ಕಾಣಸಿಗ್ತಾ ಇದೆ. ಮರದ ದಿಮ್ಮಿಗಳನ್ನು ಹೊತ್ತಿರೋದಕ್ಕೆ ಅದರ ತೂಕವೂ ಕೂಡ ಇನ್ನೂ ಹೆಚ್ಚಾಗಿದೆ ಅಂತ ನಾವು ಭಾವಿಸ್ಬೋದು. ಆ ಗಂಗಾವಳಿ ನದಿಯ ನೀರಿನ ಆಳದಲ್ಲಿ ಸಿಲುಕಿರಲಿಕ್ಕೆ ಇನ್ನಷ್ಟು ಸಾಧ್ಯತೆಗಳು ಯಾಕೆ ಕಾಣ ಸಿಗುತ್ತೆ ಅಂದರೆ ಈ ಮರದ ದಿಮ್ಮಿಗಳು. ಅದರ ಸುತ್ತಮುತ್ತ, ಗಂಗಾವಳಿಯ ಸುತ್ತಮುತ್ತ ಒಂದು ಮರದ ದಿಮ್ಮಿಯೂ ಕೂಡ ಜಾರಿ ಹೋಗಿಲ್ಲ, ಎಲ್ಲೂ ಕೂಡ ಪತ್ತೆಯಾಗಿಲ್ಲ. ಆದರೆ ಬೆಳಗ್ಗೆ ಜೊಹಿಡಾದ ರಾಮನಗರದಿಂದ ಆತ ಹೊರಟಿದ್ದು ಅರ್ಜುನ ಜುಲೈ 15ರ ಸಂಜೆ 4:30ಕ್ಕೆ ಹೊರಟಿದ್ದ ಆತ ಅರ್ಜುನ್, ಭಾರತ್ ಬೆಂಜ್ ಲಾರಿ ಚಾಲಕ ಆತ. ಬೆಳಗ್ಗೆ 3:47ಕ್ಕೆ ಶಿರೂರು ಬಳಿ ಬಂದಿದ್ದಾನೆ. ಆಗ ಬೆಳಗ್ಗೆ ನಿದ್ದೆಗೆ ತುಂಬ ನಿದ್ದೆ ಇತ್ತಂತೆ. ನಿಮಗೆ ಲಾರಿ ಡ್ರೈವರ್ಗಳ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ನಾನು ಅದಕ್ಕೆ ಹೇಳ್ತಾ ಇದ್ದಿದ್ದು. ಜುಲೈ 15ರ ಸಂಜೆ 4:30ಕ್ಕೆ ಜೊಯಿಡಾದ ರಾಮನಗರದಿಂದ ಹೊರಟಿರೋದು. ಅದಾದ ನಂತರ ಬೆಳಗ್ಗೆ 3:47ಕ್ಕೆ ಇದೇ ಶಿರೂರು, ಉತ್ತರ ಕನ್ನಡದ ಅಂಕೋಲ ಬಳಿ ಇರತಕ್ಕಂಥ ಶಿರೂರು ಬಳಿಯ ಗಂಗಾವಳಿ ನದಿಯ ಬಳಿ ತಲುಪಿದ್ದಾನೆ 3:47ಕ್ಕೆ. ಬೆಳಗ್ಗೆ ಕಂಪ್ಲೀಟಾಗಿ ಈ ನಿದ್ದೆಗೆ ಜಾರ್ಬಿಟ್ಟಿದ್ದಾನೆ. ಮಧ್ಯರಾತ್ರಿ 2:45ಕ್ಕೆ, ಈ ನಿದ್ದೆಗೆ ಜಾರುವ ಮುನ್ನ 2:45ಕ್ಕೆ ಇನ್ನೊಂದು ಲಾರಿ ಚಾಲಕ ಆತನಿಗೆ ಕರೆ ಮಾಡಿದ್ನಂತೆ. ನನಗೆ ನಿದ್ದೆ ಬರ್ತಾ ಇದೆ ಅಂತ ಹೇಳಿ ಕಳಿಸ್ಬಿಟ್ಟಿದ್ದ, ಮೆಸೇಜು ಕೂಡ ಮಾಡಿದ್ದಾನೆ, ನನಗೆ ನಿದ್ದೆ ಬರ್ತಾ ಇದೆ ಅಂತಲೂ ಕೂಡ ಹೇಳಿಬಿಟ್ಟಿದ್ದಾನೆ. ಬೆಳಗ್ಗೆ 8:45ಕ್ಕೆ ಗುಡ್ಡ ಕುಸಿದಿರೋದು.
ಆತ ಫುಲ್ ಕಂಪ್ಲೀಟಾಗಿ ನಿದ್ದೆಗೆ ಜಾರಿದ್ರಿಂದ ಅಟ್ಲೀಸ್ಟ್ ಅಲ್ಲಿ ಬಂದು ಗಂಗಾವಳಿ ನದಿಯ ಪಕ್ಕ ಹೆದ್ದಾರಿ ಸಮೀಪ ಆ ಪಕ್ಕದಲ್ಲಿ ನಿಲ್ಲಿಸೋ ಎಲ್ಲ ಲಾರಿಗಳದ್ದು ಅದೇ ಪರಿಸ್ಥಿತಿ ಆಗಿರುತ್ತೆ. ಅವ್ರು ಸ್ವಲ್ಪ ರೆಸ್ಟ್ ಮಾಡೋಣ ಅಂತನೋ ಅಥವಾ ಅಲ್ಲಿ ಕಂಪ್ಲೀಟಾಗಿ ಕೊಚ್ಕೊಂಡು ಹೋಗ್ಬಿಟ್ಟಿದೆಯಲ್ಲ ಆ ಹೋಟೆಲ್ಲು, ಅಲ್ಲಿ ಏನಾದರೂ ಟೀ ಕುಡಿದು ರೆಸ್ಟ್ ಮಾಡಲಿಕ್ಕೆ, ಅಥವಾ ಅಲ್ಲಿ ಹರಿದು ಬರ್ತಾ ಇರೋ ಜರಿ ಇದೆಯಲ್ಲ, ಮಳೆಗಾಲದಲ್ಲಿ ಆ ಜರಿಯಲ್ಲೇ ನೀರು ಕುಡಿಯೋದು ಅಥವಾ ಸ್ನಾನಗಳನ್ನು ಮಾಡೋದು ಮಾಡ್ತಿರ್ತಾರೆ. ಈಗ ಸದ್ಯ CCTV ದೃಶ್ಯಗಳು ಕೂಡ ಪತ್ತೆಯಾಗಿದ್ದಾವೆ. ಅರ್ಜುನನ ಲಾರಿ ಅಂಕೋಲ್ದ ಮೂಲಕ ಹೋದಂಥ CCTV ದೃಶ್ಯಗಳು ಎಲ್ಲವೂ ಕೂಡ ಪತ್ತೆಯಾಗಿದೆ. ಹಾಗಾಗಿ ಈ ಲಾರಿ ಶಿರೂರಿನಲ್ಲಿಯೇ ಇದೆ ಅನ್ನೋದನ್ನು ಬಹುತೇಕ ಈಗ CCTV ದೃಶ್ಯಗಳು ಪತ್ತೆ ಹಚ್ಚಿಬಿಟ್ಟಿದ್ದಾವೆ. ಹಾಗಾಗಿಯೇ ಇಲ್ಲಿಯವರೆಗೂ ಗೊಂದಲವಾಗಿತ್ತು. ಯಾಕೆಂದರೆ ನಿಮಗೆ ಈ ಗಂಗಾವಳಿ ನದಿಯಲ್ಲಿ ಕೊಚ್ಚಿ ಹೋಗಿರೋರು ಪತ್ತೆ ಇದೆಯಲ್ಲ, ಅದು ಮುಳುಗು ತಜ್ಞರು ಹುಡುಕಾಟ ನಡೆಸಿದ್ರೂ ಸಿಗ್ತಾ ಇಲ್ಲ. ಒಟ್ಟಾರೆಯಾಗಿ ಈ ಗಂಗಾವಳಿ ನದಿ ಶಿರೂರು ಮತ್ತು ಉಳುವರೆ ಗ್ರಾಮಗಳ ನಡುವೆ ಹರಿಯೋ ನದಿ ಇದು. ಅಲ್ಲಿ ಆ ನದಿಯ ತಳದಲ್ಲಿ ಸ್ಕೂಬಾ ಡ್ರೈವರ್ಸ್ಗಳು ಹಗಲಿಡೀ ಸತತ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ. ಆ ನದಿಯಲ್ಲಿ ಬಿದ್ದಿರೋ ಕಲ್ಲು, ಬಂಡೆಗಳು ಅಥವಾ ಮಣ್ಣಿನ ಅವಶೇಷದಡಿ ನೀರಲ್ಲಿ ಬಳಸ್ತಕ್ಕಂಥ ವಾಟರ್ ಪೆನೆಟ್ರೇಟಿಂಗ್ ರಡಾರ್ ಕೂಡ ಬಳಸ್ತಾ ಇದ್ದಾರೆ. ಈ ರಡಾರ್ಗಳು ಕೆಲಸ ಮಾಡೋದನ್ನು ನಾನು ಈ ಮುಂಚೆ ನಿಮಗೆ ತೀವ್ರ ಶೋಧ ಕಾರ್ಯಾಚರಣೆಯಲ್ಲಿ ಬಳಸ್ತಾರೆ. ಹೆಲಿಕಾಪ್ಟರ್ಗಳು ದುರಂತವಾದಾಗ ಅಥವಾ ರೆಡಾರ್ ಸಿಗ್ನಲ್ ಕೊಡೋ ರೀತಿ ಹೇಗಿರುತ್ತೆ ಅಂತ ಆ ರೆಡಾರ್ಗೂ ಸಿಗ್ತಾ ಇಲ್ಲ. ಮತ್ತು ವಾಟರ್ ಪೆನಿಟ್ರೇಟಿಂಗ್ ರೆಡಾರ್ಗಳಂದರೆ ನೀರಿನ ಆಳಕ್ಕೂ ಕೂಡ ಅದನ್ನು ಬಳಸ್ತಕ್ಕಂಥ ರೆಡಾರ್ಗಳು ಅಲ್ಲೂ ಕೂಡ ಪತ್ತೆ ಆಗ್ತಾ ಇಲ್ಲ. ಎಷ್ಟು ಕ್ಲಿಷ್ಟವಾಗ್ತಾ ಇದೆ ಅಂದರೆ 6 ಬೋಟುಗಳು, 20ಕ್ಕೂ ಹೆಚ್ಚು ಅಧಿಕ ಮಂದಿ ನೌಕಾಪಡೆ, ಸೇನಾಪಡೆ, 55ಕ್ಕೂ ಹೆಚ್ಚು ಮಿಲಿಟರಿ ಪಡೆಗಳು, NDRF, SDRF ಸಿಬ್ಬಂದಿ ಹುಡುಕಾಟದಲ್ಲಿ ನಿರತರಾಗಿಬಿಟ್ಟಿದ್ದಾರೆ. ಆದರೆ ಅರ್ಜುನನ ಪತ್ತೆ ಮಾತ್ರ ಆಗ್ತಾ ಇಲ್ಲ. ಇನ್ನೂ ಕೂಡ ಅದು ಎಷ್ಟು ಜನ ಈ ಮಣ್ಣಿನಡಿ ಸಿಲುಕು ಹಾಕ್ಕೊಂಡಿದ್ದಾರೋ ಅನ್ನೋದೇ ಇನ್ನೂ ಕ್ಲಿಷ್ಟವಾಗಿರ್ತಕ್ಕಂಥದ್ದು. ಜೊತೆಗೆ ಯಾವುದೇ ವಸ್ತುಗಳು ಅಥವಾ ಶವಗಳ ಸುಳಿವು ಸಿಗ್ತಾ ಇಲ್ಲ. ಬೆಳಗ್ಗೆಯಿಂದಲೇ ವಾಟರ್ ಬೋಟ್ಗಳನ್ನು ಸಜ್ಜುಗೊಳಿಸ್ಕೊಂಡು ಕಾರ್ಯಾಚರಣೆಗೆ ಇಳಿದು ಬಿಡ್ತಾರೆ. ಎಲ್ಲರೂ ಕೂಡ ಒಂದು ಆಶಾದಾಯಕ ಇದೆ, ಏನಾದರೂ ಅರ್ಜುನನಿಗೆ ಕುಟುಂಬದವ್ರಿಗೆ ಆ ಮೃತದೇಹವನ್ನಾದರೂ ಕೊಟ್ಟು ಬಿಡೋಣ ಅಂತ ಎಲ್ಲರ ನಿರೀಕ್ಷೆ. ನಮಗೂ ಕೂಡ ನಿರೀಕ್ಷೆ ಇರೋದು ಅದೇ, ಆತ ಬದುಕಿ ಬರಲಿ ಅಂತ. ಆದರೆ ಆತ ಸತ್ತು ಹೋಗಿಬಿಟ್ಟಿದ್ದಾನೆ, ಆತನ ಮೃತದೇಹವನ್ನಾದರೂ ಒಪ್ಪಿಸ್ಬಿಡೋಣ ಅನ್ನೋ ಒಂದು ನಿರೀಕ್ಷೆಗಳು ಸುತ್ತಮುತ್ತ ಕೇಳಿಬರ್ತಾ ಇರೋದು. ಇಷ್ಟು ಕಾಲ ಆತ ಮಣ್ಣಿನ ಅಡಿಯಲ್ಲಿ ಸಿಲುಕಿದ್ರೆ ಅಥವಾ ನೀರಿನ ಅಡಿಯಲ್ಲಿ ಸಿಕ್ಕಿದ್ರೆ ಬದುಕಿರಲಿಕ್ಕೆ ಸಾಧ್ಯತೆಗಳೇ 99% ಇಲ್ಲ ಅನ್ನೋದು. ಇನ್ನೊಂದೆಡೆ ನದಿಯ 60 ಅಡಿ ಆಳದಲ್ಲಿ ಬಿದ್ದಿರೋ ಕಲ್ಲಿದೆಯಲ್ಲ, ಅದನ್ನು ತೆಗೆಯೋ ಸಾಮರ್ಥ್ಯದ ಪ್ರೋಕ್ಲೈನ್ ಯಂತ್ರವೂ ಕೂಡ ಈಗಾಗಲೇ ಶಿರೂರಕ್ಕೆ ಆಗಮಿಸಿದೆ. ನಿಮಗೆ ಫೋಟೋಗಳಲ್ಲಿ ಕಾಣಸಿಗ್ತಾ ಇದೆ ಆ ಪ್ರೋಕ್ಲೈನ್ ಯಂತ್ರ ಹೇಗಿರುತ್ತೆ ಅಂತ. ಸ್ಕೂಬಾ ಡ್ರೈವರ್ಸ್ಗಳು ನಿರಂತರವಾಗಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. 6 ಬೋಟ್ಗಳನ್ನು ಕೂಡ ಬಳಸಿ NDRF, SDRF ಕೂಡ ಕಾರ್ಯಾಚರಣೆಗೊಳಿಸ್ತಾ ಇರೋದು. ಆದರೆ ಇನ್ನೂ ಕೂಡ ಪತ್ತೆಯಾಗಿಲ್ಲ ಅರ್ಜುನನ ಶವ. ಆದರೆ ನಿಮಗೆ ಆ ಜುಲೈ 16ರಂದು ಸಂಭವಿಸಿದ ಗುಡ್ಡ ಸಹಿತದಲ್ಲಿ ಆ ಸಣ್ಣ ಮನೆ ಸಹಿತ ಕೊಚ್ಚೋಗಿತ್ತಲ್ಲ, ಯಾವಾಗ ಬಂಡೆ ಕೊಚ್ಕೊಂಡು ಬಂದು ಆ ಗಂಗಾವಳಿ ನದಿಗೆ ನೀರಿಗೆ ಬಿದ್ದಾಗ ನೀರಿನ ರಭಸ ಆ ನದಿಯ ಆಚೆಗಿದ್ದಂಥ ಮನೆಯನ್ನು ಕೂಡ ಕೊಚ್ಕೊಂಡೋಗಿತ್ತು. ಅಲ್ಲಿ ಸಣ್ಣಿಗೌಡ ಅನ್ನೋ ಒಬ್ಬ ಮಹಿಳೆಯ ನಾಪತ್ತೆಯಾಗಿರಲಿ. ಈಗ ಸದ್ಯ ಆಕೆ ಗಂಗಾವಳಿ ನದಿ ಸಂಗಮದ ಮಂಜುಗುಣಿಯಲ್ಲಿ ಆ ಸಣ್ಣಿಯ ಮೃತದೇಹ ಪತ್ತೆಯಾಯಿತು. SDRFನವರು ಆಕೆಯ ಮೃತದೇಹವನ್ನು ಹೊರ ತೆಗೆದ್ರು. ಆದರೆ ಅಂಕೋಲಾ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಿ ಮೃತದೇಹವನ್ನು ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಬೇಕಾದ್ರೆ ಯಾರು ಕೂಡ SDRFನವರು ಕೂಡ ಹೆಗಲು ಕೊಡಲಿಕ್ಕೆ ಹಿಂದೇಟಾಗ್ತಾ ಇದ್ದಾರೆ ಅಂತ. ಯಾಕೆಂದರೆ ಆಂಬುಲೆನ್ಸ್ನಲ್ಲೇ ಉಳಿದುಕೊಂಡು ಬಿಟ್ಟಿತ್ತು. ಯಾಕೆಂದರೆ ಕೊಳೆತ ವಾಸನೆಯಿಂದಾಗಿ ಯಾರು ಕೂಡ ಹೊರಲಿಕ್ಕೂ ಕೂಡ ಸಿದ್ಧರಿರಲಿಲ್ವಂತ ಆಕೆ ದೇಹವನ್ನು. ಆಗ ಮಂಗಳೂರಿನ ಪತ್ರಕರ್ತರು ಕೂಡ ಸೇರಿಕೊಂಡು ಆ ಮೃತದೇಹವನ್ನು ಹೊತ್ತು ಆ ಕುಟುಂಬಕ್ಕೆ ಕೊಡೋ ಪ್ರಯತ್ನವನ್ನು ಮಾಡಿದ್ದಾರೆ. ಇನ್ನೊಂದು ಕಡೆ ಗುಡ್ಡ ಕುಸಿತದಲ್ಲಿ ತಮಿಳುನಾಡಿನ ಮೂಲದ ಗ್ಯಾಸ್ ಟ್ಯಾಂಕರ್ ಚಾಲಕ ತಮಿಳುನಾಡು ರಾಜ್ಯದ ಕೋವಿಲ್ ನಿವಾಸಿ ಶರವಣನ್ ನಾಪತ್ತೆಯಾಗಿರೋದು ಕೂಡ ಈಗಾಗಲೇ ಅಂಕೋಲಾ ಠಾಣೆಗೆ ದೂರು ಕೊಟ್ಬಿಟ್ಟಿದ್ದಾರೆ. ಇನ್ನು ಆತನ ಹುಡುಕಾಟವೂ ಕೂಡ ನಡಿಬೇಕಾಗಿದೆ. ಮಂಗಳೂರಿನಿಂದ ಧಾರವಾಡಕ್ಕೆ ಹೋಗಬೇಕಾದ್ರೆ ಗ್ಯಾಸ್ ಖಾಲಿ ಆಯಿತು ಅಂತ ವಾಪಸ್ ಮರಳೋ ಹಾದಿಯಲ್ಲಿ ಶಿರೂರಿನಲ್ಲಿ ಸ್ವಲ್ಪ ಟೀ ಕುಡಿದು ಹೋಗ್ಬಿಡೋಣ ಅಂತ ನಿಲ್ಲಿಸ್ಬಿಟ್ಟಿದ್ದಂತೆ. ಆಗ ಶರವಣನ್ ಕೂಡ ಈಗ ನಾಪತ್ತೆಯಾಗಿದ್ದಾರೆ. ಅವರು ಕೂಡ ಚಾಲಕನಾಗಿದ್ದಂಥ ಟ್ಯಾಂಕರ್ ಗುಡ್ಡ ಕುಸಿದ ಸ್ಥಳದಲ್ಲಿಯೇ ಕೂಡ ಅವರ ಟ್ಯಾಂಕರ್ ಕೂಡ ಇದೆ. ಹಾಗಾಗಿ ಆತನ ಮೃತದೇಹವನ್ನು ಪತ್ತೆ ಮಾಡಬೇಕು. ಒಟ್ಟು 8 ಮೃತದೇಹಗಳು ಈಗ ಪತ್ತೆಯಾಗಿರೋದು. ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಸ್ಯಾಟಲೈಟ್ ಕೂಡ ಇಸ್ರೋ ಕಡೆಯಿಂದ ಸ್ಯಾಟಲೈಟ್ ವ್ಯೂಸ್ಗಳ ಛಾಯಾಚಿತ್ರಗಳನ್ನು ಪತ್ತೆ ಮಾಡಿದ್ದಾಯಿತು. ಎಲ್ಲ ಥರದ ಪ್ರಯತ್ನಗಳನ್ನು ನಡೆಸ್ತಾ ಇದೆ. ಯಾರ ಕುಟುಂಬಕ್ಕೂ ಈ ಥರದ ಪರಿಸ್ಥಿತಿ ಬರಬಾರ್ದು. ನಾವು ಈ ಕೆನಾಲ್ಗಳಲ್ಲಿ ಬಿದ್ದಾಗ ಅಥವಾ ಈ ಮಣ್ಣಿನಡಿ ಸಿಲುಕಾಕೊಂಡಾಗ ಈ ಥರದ ಕಾರ್ಯಾಚರಣೆಗಳಲ್ಲಿ ಪ್ರತಿನಿತ್ಯ ಅವ್ರ ಕುಟುಂಬದವರು ನರಕವನ್ನೇ ಅನುಭವಿಸ್ತಾ ಇರ್ತಾರೆ. ಆದರೆ ಈ ಥರದ ಪರಿಸ್ಥಿತಿಗಳನ್ನು ನಿಭಾಯಿಸುವ ಅಥವಾ ಧೈರ್ಯ ತುಂಬುವ ಕೆಲಸ ಇದೆಯಲ್ಲ, ಅದು ಯಾರಿಗೂ ಕೂಡ ಬರಬಾರ್ದು. ಭಗವಂತ ಆ ಕುಟುಂಬದವರಿಗೆ ಸ್ವಲ್ಪ ಧೈರ್ಯ ತುಂಬಲಿ. ಜೊತೆಗೆ ಎರಡು ಸರ್ಕಾರಗಳು ಇಲ್ಲಿ ಮೂಗು ತೂರಿಸ್ತಾ ಇರೋದು. ಒಂದು ಕಡೆ ಕೇರಳ ಸರ್ಕಾರವೂ ಕೂಡ ಎಂಟ್ರಿ ಕೊಟ್ಟು ಅವನ ಮೃತದೇಹದ ಪತ್ತೆಗೆ ಸಹಾಯ ಹಸ್ತ ಚಾಚ್ತಾ ಇದೆ. ಇನ್ನೊಂದು ಕಡೆ ಕರ್ನಾಟಕ ಸರ್ಕಾರದ ನಿರ್ಲಕ್ಷ್ಯ, ಇವರ ಹತ್ರ ಆ ಥರದ ಮೂಲ ಸೌಲಭ್ಯಗಳಿಲ್ಲದೆ ಇದ್ದರೆ ನಮ್ಮ ಬೇರೆ ರಾಜ್ಯಗಳಿಂದನಾದರೂ ತರಿಸ್ಕೊಂಡು ಆತನ ಹುಡುಕಾಟ ನಡೆಸಲಿ ಅಂತ ಒತ್ತಾಯ ಮಾಡ್ತಾ ಇರೋದು. ಇವೆಲ್ಲದರ ನಡುವೆ ಆತ ಇಲ್ಲೇ ಮಿಸ್ ಆಗಿದ್ದಾನ ಅಥವಾ ಇಲ್ವಾ ಅನ್ನೋದ್ರ ಗೊಂದಲ ಗೋಜಲಿಗೆ ಸಿಗಾಕೊಂಡಿರೋದು. ಹೆಚ್ಚಾಗಿ ಈ ಲೊಕೇಶನ್ಸ್ಗಳು, ಟವರ್ ಲೊಕೇಶನ್ಸ್ಗಳು ಎಲ್ಲ ಪತ್ತೆಯಾಗಿದ್ದಾವೆ. ಆದರೆ ಆತ ಅಂತಹ ದೊಡ್ಡ ಲಾರಿ, ಭಾರತ್ ಬೆಂಜ್ ಲಾರಿಯಲ್ಲಿ ಸಿಗಾಕೊಂಡಿದ್ರು ಕೂಡ ಆತನ ಕೊನೆಯ ಪಕ್ಷದ ಆತ ಇದ್ದಾನೋ ಇಲ್ವೋ ಅನ್ನೋ ಸಿಗ್ನಲ್ಸ್ಗಳು ಸಿಗ್ತಾ ಇಲ್ವಲ್ಲ. ಅಟ್ಲೀಸ್ಟ್ ಆ ರಡಾರ್ಗೂ ಕೂಡ ಆತನ ಪತ್ತೆಯ ಲಭ್ಯತೆಗಳು ಲಭ್ಯವಾಗ್ತಾ ಇಲ್ವಲ್ಲ ಅನ್ನೋದೇ ಒಂದು ಗೊಂದಲಕ್ಕೆ ಈಡು ಮಾಡಿರೋದು. ಹೆಚ್ಚಾಗಿ ಈಗ ಸದ್ಯದ ಅಪ್ಡೇಟ್ಸ್ ಇವತ್ತು ಹೆಚ್ಚಿನ ಕಾರ್ಯಾಚರಣೆ ಇನ್ನಷ್ಟು ತ್ವರಿತವಾಗುತ್ತೆ. ಮಳೆಯ ಒಂದು ತ್ವರಿತವಾದಂಥ ಕಾರ್ಯಾಚರಣೆಗೆ ಅಡ್ಡಿ ಮಾಡ್ತಾ ಇರೋದು ಮಳೆಯೂ ಕೂಡ ಕಾಣಸಿಗ್ತಾ ಇದೆ. ನೋಡೋಣ ಏನಾಗುತ್ತೆ ಅನ್ನೋ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ ನಾನು ರಾಕೇಶ್ ಶಾರುಂಡಿ, ಧನ್ಯವಾದಗಳು.